ನಮಸ್ತೆ ಎಲ್ಲರಿಗೂ. ಇವತ್ತು ಮನೆಯಲ್ಲಿ ಬ್ರಹ್ಮಕಮಲ ಹೂವು ಅರಳಿತ್ತು ನೋಡ್ರಿ. ಇದೇ ಮೊದಲೇ ಬಾರಿಗೆ ನಮ್ಮ ಮನೆಯಲ್ಲಿ ಬ್ರಹ್ಮಕಮಲ ಹೂವು ಅರಳಿರೋದು. ನಾನು ಗಿಡ ಹಾಕಿಬಿಟ್ಟು ಸುಮಾರು 2 ವರ್ಷ ಆಗಿತ್ತು. 2 ವರ್ಷದಲ್ಲಿ ಇದೇ ಮೊದಲೇ ಬಾರಿಗೆ ಹೂವು ಅರಳಿದ್ದು. ಇದು ಸಾಮಾನ್ಯವಾಗಿ ಆಷಾಢ ಮಾಸದಲ್ಲಿ ಈ ಹೂವು ಅರಳುತ್ತೆ ಅಂತ ಹೇಳ್ತಿದ್ರು. ಹಾಗಾಗಿ ಈ ಸಲ ನಮ್ಮ ಮನೆಯಲ್ಲಿ ಹೂವು ಬಿಟ್ಟಿತ್ತು. ನಾನು ಸಾಯಂಕಾಲ ಸುಮಾರು 7 ಗಂಟೆ ಅಷ್ಟೊತ್ತಿಗೆ ನೋಡ್ತಿದ್ದೆ. ಇದು 7 ಗಂಟೆ ಟೈಮ್ ಒಳಗಡೆ ಇನ್ನೂ ಮೊಗ್ಗಾಗಿತ್ತು. ನಾನು ಮೋಸ್ಟ್ಲಿ ನಾಳೆ ಅಳ್ಬೋದೇನೋ, ಇವತ್ತು ಅರಳಂಗೆ ಕಾಣಲ್ಲ ಅಂದ್ಕೊಂಡಿದ್ದೆ. ಅದಾದಮೇಲಿಂದ ಸುಮಾರು 9:30 ಅಷ್ಟೊತ್ತಿಗೆ ನೋಡಿದೆ. ಆವಾಗ ಸಂಪೂರ್ಣವಾಗಿ ಅರಳಕ್ಕೆ ಬಂದಿತ್ತು ನೋಡಿರಿ. ಇದು ಸುಮಾರು ಮೊಗ್ಗು 10ರಿಂದ 15 ದಿವಸ ಬೇಕು. ಮೊಗ್ಗಿದ್ದಿದ್ದು ಅರಳಕ್ಕೆ ಟೈಮ್ ತಗೊಳ್ಳೋದು 10ರಿಂದ 12 ದಿವಸ ಟೈಮ್ ತಗೊಳ್ತೈತಿ. ಇದು ಹೂವು ಅರಳೋದ್ರಿಂದ ಮನೆಗೆ ಒಂದು ಅದೃಷ್ಟ ತರ್ತೈತಿ ಅಂತ ಹೇಳ್ತಾರೆ ರೀ. ಮತ್ತು ದೇವಿ ಪುರಾಣದೊಳಗೆ ಇದರೊಳಗೆ ಲಕ್ಷ್ಮೀ ನಾರಾಯಣ ಸಮೇತರಾಗಿ ಈ ಬ್ರಹ್ಮಕಮಲದ ಹೂವಿನೊಳಗೆ ನೆಲೆಸಿರ್ತಾರೆ. ಮನೆಗೆ ಮತ್ತು ಎಲ್ಲದಕ್ಕೂ ಒಳ್ಳೆಯದಾಗ್ತದೆ ಈ ಹೂವು ಅರಳೋದ್ರಿಂದ ಮನೆಯಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಈ ಅರಳೋ ಟೈಮ್ ಒಳಗಡೆ ನಾವು ಫುಲ್ ಅರಳಿದಾದ್ಮೇಲಿಂದ ಈ ಹೂವನ್ನ ಪೂಜೆ ಮಾಡಬೇಕು. ನಮಗೆ ಎಷ್ಟು ತಿಳಿತದೋ ಅಷ್ಟು ಪೂಜೆ ಮಾಡಬೇಕು. ನಾನು ಇಲ್ಲಿ ಒಂದು ಸ್ವಲ್ಪ ಬತ್ತಿ, ಗೆಜ್ಜೆ ವಸ್ತ್ರ ಮತ್ತು ದೀಪ ಹಚ್ಚಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿರಿ. ಇಲ್ಲಿ ಬ್ರಹ್ಮಕಮಲ ಹೂವನ್ನ ಪೂಜೆ ಮಾಡೋಣ ಅಂತಂದು. ನೈವೇದ್ಯಕ್ಕೆ ನೀವು ಏನಾದರೂ ಮಾಡ್ಬೋದು, ಸಿಹಿ ಪದಾರ್ಥ ಏನು ಬೇಕಾದರೂ ಮಾಡ್ಬೋದು, ಇಲ್ಲ ಹಣ್ಣಿದ್ರೆ ಹಣ್ಣಿಂದಾದರೂ ನೈವೇದ್ಯ ಮಾಡ್ಬೋದು. ನಾನು ಇಲ್ಲಿ ಸ್ವಲ್ಪ ಸಕ್ಕರೆ ಪುಟಾಣಿ ತೊಗೊಳ್ತಿದ್ದೆ. ನಾನು ಸುಮಾರು ಪೂಜೆ ಮಾಡೋಕ್ಕೆ ಹೊರಟಾಗ ಆವಾಗಲೇ 10:30 ಟೈಮಿಗೆ ಅದು ಸಂಪೂರ್ಣವಾಗಿ ಅರಳಿತ್ತು. ಆ ಟೈಮ್ ಒಳಗಡೆ ನಾನು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡೆ ನೋಡಿರಿ. ಎಷ್ಟು ಚೆನ್ನಾಗಿ ಅರಳೈತಿ, ತುಂಬ ಚೆನ್ನಾಗಿ ಅರಳಿತ್ತು. ಆ ಹೂವು ನೋಡೋಕ್ಕೆ ಒಂದು ಖುಷಿ ಅನಿಸ್ತದೆ ನೋಡಿರಿ. ಇದು ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಬಾಡಿ ಹೋಗ್ಬಿಡ್ತೈತಿ. ನಾವು ರಾತ್ರಿ ಟೈಮ್ ಒಳಗಡೆ ಈ ಹೂವು ಸಂಪೂರ್ಣವಾಗಿ ಅರಳೋದನ್ನು ನೋಡ್ಬೋದು ನೋಡಿರಿ. ಇವಾಗ ನೀವು ನೋಡ್ತಿರ್ಬೋದು, ಇಲ್ಲಿ ಪೂರ್ತಿಯಾಗಿ ಅರಳೈತಿ ಬ್ರಹ್ಮಕಮಲ ಹೂವು ನೋಡಿರಿ. ಇದಕ್ಕೆ ನಾನು ಮೊದಲೇ ಸಲ ಅರಳಿತಲ್ಲ ಅಂತಂದು ಪೂಜೆ ಮಾಡ್ತಾಯಿದ್ದೀನಿ. ಇದು ನೋಡೋದೇ ಒಂದು ಅದೃಷ್ಟ ಅಂತ ಹೇಳ್ತಾರೆ ರೀ. ಹಾಗಾಗಿ ತಾವುಗಳು ಎಲ್ಲರೂ ಈ ಹೂವನ್ನ ನೋಡಲಿ ಮತ್ತು ತಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಅರಳೋ ಟೈಮ್ ಒಳಗೆ ನಾವು ಏನು ಬೇಡ್ಕೊಳ್ತೀವೋ ಅದೆಲ್ಲ ಈಡೇರ್ತೈತಿ ಅಂತ ಹೇಳ್ತಾರೆ ರೀ. ಈ ಹೂವನ್ನ ಮತ್ತೆ ಮಾರನೇ ದಿವಸ ಕಿತ್ಬಿಟ್ಟು ದೇವರಿಗೆ ಇಲ್ಲ ಶಿವ ದೇವಸ್ಥಾನಕ್ಕೆ, ಶಿವ ದೇವಸ್ಥಾನಕ್ಕೆ ನೀವು ಕೊಡ್ಬೋದು ಅಂತ ಹೇಳಿದರು. ಆದರೆ ಮಾರನೇ ದಿನ ನಾನು ಕಿತ್ತಲಿಲ್ಲ, ನನಗೆ ಕಿತ್ತಕ್ಕೆ ಮನಸ್ಸು ಬರಲಿಲ್ಲ ಆ ಹೂವನ್ನ, ಹಾಗೆ ಇರಲಿ ಅಂತ. ಅದಲ್ಲೇ ಬೆಳಗ್ಗೆ ಅಷ್ಟೊತ್ತಿಗೆ ಬಾಡಿ ಹೋಗ್ಬಿಟ್ಟಿರ್ತೈತೆ ರೀ. ಆದ್ರೂ ಇರಲಿ ಹಾಗೆ ಕಿತ್ತೋದು ಬೇಡ ಅಂತ ನಾನು ಕಿತ್ತಲಿಲ್ಲ. ತುಂಬ ಚೆನ್ನಾಗಿ ಅರಳಿತ್ತಲ್ರಿ, ಕಿತ್ತಕ್ಕೆ ಮನಸ್ಸೇ ಬರಲ್ಲ ಹೂವು, ಅಷ್ಟು ಚೆನ್ನಾಗಿ ಅರಳಿತ್ತು. ಮೊದಲೇ ಸಲ ನೋಡ್ತಿರೋದ್ರಿಂದ ನಮ್ಮ ಮನೆಯವ್ರಿಗೆಲ್ಲ ಮಕ್ಕಳಿಗೂ ಕೂಡ ತುಂಬ ಖುಷಿಯಾಗಿತ್ತು, ಎಷ್ಟು ದೊಡ್ಡ ಹೂವು ಎಷ್ಟು ಚೆನ್ನಾಗಿ ಅರಳತ್ತಲ್ಲ ಅಂತಂದು. ಮತ್ತು ಇದು ಪಿಂಕ್ ಕಲರ್ನಾಗೂ ಅರಳ್ತತಿ ಅಂತ ಹೇಳ್ತಾರೆ, ನನಗೆ ಅಷ್ಟು ಗೊತ್ತಿಲ್ಲ, ನಾನು ನೋಡಿಲ್ಲ. ಬಿಳಿ ಕಲರಿಂದು ಮಾತ್ರ ಗೊತ್ತು ನನಗೆ. ಇದು ಹಚ್ಚೋದು ಏನು ಕಷ್ಟ ಇಲ್ಲ, ಒಂದೆಲೆ ಹಚ್ಬಿಟ್ರೆ ಸಾಕ್ರಿ. ಚೆನ್ನಾಗಿ ಇದು ಬೇರೆ ಬೇಕಪ್ಪ ಅಂತ ಏನಿಲ್ಲ ಈ ಗಿಡಕ್ಕೆ. ಒಂದೆಲೆಯಿಂದ ಒಂದೆಲೆ ಕಿತ್ಬಿಟ್ಟು ನಾವು ಕಟ್ ಮಾಡ್ಕೊಂಡು ಹಚ್ಚಿದ್ರೂ ಇದು ತುಂಬ ಚೆನ್ನಾಗಿ ಗಿಡ ಹತ್ತತೈತಿ. ಮತ್ತು ಹೂ ಕೂಡ ವರ್ಷದಲ್ಲಿ ಒಂದೇ ಸಲ ಬಿಡ್ತತಿ ಅಂತ ಹೇಳ್ತಾರೆ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇದು ಮೊದಲೇ ಬಾರಿಗೆ ಪಾಟ್ ಒಳಗಡೆ ಹಚ್ಚಿದ್ದೆಲ್ಲ ನಾನು, ಹೂವು ಬಿಟ್ಟಿತ್ತು ನೋಡಿರಿ, ಭಾಳ ಚೆನ್ನಾಗಿ ಬಿಟ್ಟಿತ್ತು. ತಾವು ಎಲ್ಲರೂ ನೋಡಲಿ, ತಮಗೂ ದೇವರು ಒಳ್ಳೇದು ಮಾಡಲಿ. ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿರಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮ್ಮ ಮನೆಯಲ್ಲೂ ಬ್ರಹ್ಮಕಮಲ ಹೂವು ಬಿಟ್ಟರೆ ನೀವು ಪೂಜೆ ಮಾಡೋದನ್ನು ಮರಿಬೇಡ್ರಿ. ಅದರಿಂದ ಮನೆಗೆ ಮತ್ತು ಎಲ್ಲರಿಗೂ ಒಳ್ಳೇದಾಗ್ತತಿ. ನಮಸ್ತೆ, thank you for watching.